ಅಲ್ಲೇ ಆ ಸ್ಥಳದಲ್ಲೇ ಯಾಕೆ ಈ ಹವಳ ಮುತ್ತುಗಳು ಸಿಗ್ತಾ ಇದಾವೆ?
ಒಂದು ಹಿಂದೆ ಅಲ್ಲೇ ಯುದ್ಧ ಆಗಿ ಸತ್ತಾರಲ್ಲಿ ಮಂದಿ.
ಅಲ್ಲಿ ಏನಿತ್ತು ಅಂತ ಬಂಗಾರ? ಹಾಂ ಹಾಂ ಹಾಂ
ಕಂಡ ಯುದ್ಧ ಅಂದರೆ ಒಬ್ರು ಇಬ್ಬರು ಮಾಡೋದಲ್ಲ, ಅದು ಸಾವಿರಾರು ಗಟ್ಟಲೆ ಮಂದಿ ಮಾಡ್ತಾರೆ.
ಹೌದು. ಹಾಂ ಹಾಂ ಎಸ್.
ಆನೆ ತುಳ್ಸೋದು, ಒಂಟಿ ತುಳ್ಸೋದು, ಅಲ್ಲಿಂದ ಒಟ್ಟು ಸಂಹಾರ ಮಾಡೋದು.
ಹ್ಞೂ
ಹಾಗಾಗಿ ಅದ ಹೊಲದಾಗ ಸಿಗ್ಬೇಕಾದ್ರೆ ನನಗೆ ಮಾತ್ರ ನನ್ನ ಅನಿಸಿಕೆ ಹೇಳ್ಬೇಕಂದ್ರೆ ಅಲ್ಲಿ ಮಡ್ದವ್ರ ಕೀರ್ಕೊ ಸತ್ತಾರಲ್ಲ, ಸತ್ತಾರ ಮತ್ತು ಮೈಮ್ಯಾಗಲು ಅವಾಗ ಯಾರಿಗೆ ಗೊತ್ತಾಗಬೇಕು.
ಹ್ಞೂ ಹ್ಞೂ ಹಾಂ ಹಾಂ.
ಹಾಗಾಗಿ ಮಳೆ ಬಂತಂದ್ರೆ ಅಲ್ಲೇ ಹೋಗ್ತೀನಿ, ಮತ್ತೆ ಎಲ್ಲಿ ಹೋಗೋದಿಲ್ಲ.
ಈಗ ಹವಳ ಮುತ್ತು ರತ್ನ ಅಷ್ಟೇ ಸಿಗ್ತಾವೋ, ಬಂಗಾರನೂ ಕೂಡ ಅಲ್ಲಿ ಸಿಗುತ್ತಿತ್ತು?
ಬಂಗಾರದ್ದು ಪ್ರಯತ್ನ ಮಾಡಿದ್ರೆ ಸಿಗ್ಬೋದು.
ಹ್ಞೂ.
ಒಂದು ಸ್ಟೋನ್ ಸಿಕ್ಕಿತ್ತು, ಒಬ್ರು ಚೆಕ್ ಮಾಡ್ತೀನಿ ಅಂತ Gadag ತೊಗೊಂಡೋದ್ರೆ ಇವತ್ತಿಗೂ ಹೊಳ್ಳಿ ಕೊಡಲಿಲ್ಲ.
ನೀವು ಎಷ್ಟು ವರ್ಷಗಳಿಂದ ಈ ಥರ ಮಾಡ್ತಾಯಿದ್ದೀರಿ?
45 ವರ್ಷ ಆತ್ರಿ ಬರೋಬ್ಬರಿ.
ಹ್ಞೂ
ಅದೇನು ಒಂದೇ ವರ್ಷದ ಎರಡು ವರ್ಷದ್ದಲ್ಲ. ಈ ಊರು CC ಇದು ಮಾಡಿ ಡಾಂಬರ್ ಮಾಡಿ ಊರಾಗ ಮಾತ್ರ ಇನ್ನೂ ಭಾಳ ಸಿಗ್ತಿತ್ತು, ಊರಾಗ ಭಾಳ ಸಿಗ್ತಿತ್ತು.
ಹ್ಞೂ ಹ್ಞೂ ಹ್ಞೂ. ಕಡಿಮೆ ಇದೆ. ಹ್ಞೂ ಹ್ಞೂ ಹ್ಞೂ
ಅವಾಗ ಕಳ್ಕೊಂಡವ್ರ ಮಕ್ಕಳನ್ನ ಕಳ್ಕೊಂಡದು. ಒಣಗೇರಿ ಮನೆ ಮ್ಯಾಗ ಒಂದು ಎಂಥ ತಾಮ್ರದ ಉಂಗುರ, ಕಾಲುಂಗುರ ಅದು ಇಷ್ಟು ದೊಡ್ಡದಿತ್ತು.
ಹ್ಞೂ ಹ್ಞೂ.
ಮೊನ್ನೆ ಅದು ಇಷ್ಟು ಪಾಟೀಲ್ರ ಇದ್ರಾಗ ಜಮಾ ಅದು ಭಾಳ ಭಾಳ ಸಂಗ್ರಹ ಮಾಡಿದ್ದೆ.
ಅಂದ್ರೆ ಈಗ ಲಕ್ಕುಂಡಿಯಲ್ಲಿ ಎಲ್ಲಿ ಅಗದ್ರು ಎಲ್ಲಿ ನೋಡಿದ್ರು ಒಟ್ಟು ಬಂಗಾರ ಸಿಗುತ್ತದೆ.
ಸಿಗುತ್ತೆ, 100ಕ್ಕೆ 100 ಗ್ಯಾರಂಟಿನ ಅದು.
ಹಾಂ ಹಾಂ.
ಹಾಂ, ಈಗ ಎಲ್ಲ RCC building ಆಗಿಬಿಟ್ಟು ಎಲ್ಲ ಬಂಗಾರ ನಶಿಸಿ ಹೋತು.
ಹ್ಞೂ
ಅವಾಗ ಹಾಳು ಮಣ್ಣಿನ ಮಣ್ಣಾಗ ಇಲ್ಲಿ ಹುನಗುಂಡ್ಯಾರ ಮನ್ಯಾಗ ಒಂದು ಒಬ್ಬ ಕೆಲಸ ಮಾಡವ, ಲೇಬರ್ ಹಂಗೆ ಸಂಬಳ ಹೊಂದಿಸ್ಕೊಂಡಿದ್ದ.
ಹ್ಞೂ.
ಅವ್ರ ಮನ್ಯಾಗ ಒಂದು ಕಿರೀಟನ ಸಿಕ್ಕಿತ್ತಂತ, ಕಿರೀಟ.
ಕಿರೀಟ ಅಂದ್ರೆ ರಾಜ ಮಹಾರಾಜರು.
ಅವ ಹಾಂ ರಾಜ ಮಹಾರಾಜ ಧರಿಸುವಂಥದ್ದು, ನಾನು ನಿಮ್ಮನೆ ಸಂಬಳ ಏನಪ್ಪ, ಇದು ನಿಮಗೆ ಸಂಬಂಧ ಇದ್ದದ್ದು, ನೀವೇ ತೊಗೊಳ್ರಿ ಅಂತೇಳಿ ಅವ ಏನು ತೊಗೊಳ್ಳಿಲ್ಲ ಅಂತ.
ಹಾಂ
ಅದರಿಂದ ಒಂದು ಹಳ್ಳು ಮಾರಕ್ಕೆ ಬಾಂಬೆಗೆ ಹೋದ್ರಂತ. ಅಲ್ಲಿ ಹಿಡಿದ್ರ ಅವ್ರನ್ನ, ಹಿಂದೆ ಹಿಡಿದ್ರೆ ಅವ್ರು ಏನಂದ್ರಂತ, ಈಗ ಜೈ ಕುಶಾಲ್ ದಾಸ್ ನಾ ಕಳ್ಸೀನಪ್ಪ, ನನ್ನ ಪಾರ್ಟಿ ಅದು, ನನ್ನ ಮಗ ಸಮಸ್ಯೆ ಇದ್ದದ್ದು ಕಳ್ಸೀನಿ ಅಂತೇಳಿ ಅಷ್ಟು ಶ್ರೀಮಂತರು ಇದ್ದಂತ ಅವ್ರು ಜೈ ಕುಶಾಲ್ ದಾಸ್ ಅಂತೇಳಿ.
ಹಾಂ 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 ಹಾಂ. ಬಾಂಬೆದಾಗ.
ಅಲ್ಲ, ಗದಿನೇರವ್ರು ಜೈ ಕುಶಾಲ್ ದಾಸ್ ಅಂದ್ರೆ.
ಹಾಂ, Gadag ದವರು.
ಹಾಂ, ಅವ್ರು ಫೋನ್ ಮಾಡಿ ಅವಾಗೆಲ್ಲಿ ಫೋನ್ ಬರ್ಬೇಕು, ವೈರ್ಲೆಸ್ ಮಾಡಿದ್ರಂತ.
ಹ್ಞೂ
ಏ ನಾ ಕಳ್ಸಿ ನನ್ನ ಪಾರ್ಟಿ ಅದು, ಅದು ಏನು ನೋಡಿ ಅದನ್ನು ಮುಗಿಸ್ಬಿಡ್ರಿ ಅಂತೇಳಿ.
ಹ್ಞೂ.
ಅವಾಗಿನ ಹಳೆಯ ಸುದ್ದಿ ಇದು, ಮಂದಿ ಮಾತಾಡೋದು.
ಹಾಂ ಹಾಂ ಹಾಂ.
ನಾವೇನು ಅಷ್ಟು ವಯಸ್ಸಿನವರಲ್ಲ, ಈಗ ನನಗೆ 70 ವಯಸ್ಸು.
ಈಗ ಇದು ಕಿರೀಟ ಸಿಕ್ಕಿದ್ದು ಅಂದಾಜು ಎಷ್ಟು ವರ್ಷ ಹಿಂದೆ?
ಅಯ್ಯೋ, ಒಂದು 100 100 ವರ್ಷ ಆಗಿರ್ಬೇಕು.
ಹಾಂ, 100.
ಹಾಂ, 100 ವರ್ಷ, ಒಂದು 100 ವರ್ಷ.
ಹ್ಞೂ.
ಅವ್ರ ಮನೆ ಇವತ್ತಿಗೂ ಅಷ್ಟೊಂದು ಅಷ್ಟು ಸ್ಟ್ರೆಂತ್ ಆಗಿಲ್ಲ ಯಾರೂ ಒಬ್ಬರು, ಅಷ್ಟು ಅದ್ರದ್ದು ಪವರ್ ಐತಿ.
ಅಂದ್ರೆ ಈಗ ಇಲ್ಲಿ ಸಿಕ್ಕಂತ ಏನೋ ಬಂಗಾರ ಯಾರು ತೊಗೊಂಡ್ರು ಕೂಡ ಅವ್ರಿಗೇನು ಅಷ್ಟು ಸ್ಟ್ರಾಂಗಾಗಿ ಇರಂಗಿಲ್ಲ.
ಹಾಂ, ಅಷ್ಟೊಂದು ನಾನು ಹೇಳ್ಬೇಕಂದ್ರೆ ನಿಮ್ಗೆ ಕರೆ ಹೇಳ್ಬೇಕಂದ್ರೆ ಒಂದು ನಮೂನಿ ಹುಚ್ಚರ ಹಾಕಾರ, ಇಲ್ಲ ಯಾವ್ದಾರು ದುರಂತಕರ ಈಡಾಕಾರ, ಹಚ್ಚಿ ಬರೋದಲ್ಲ ಅದು.
ಹ್ಞೂ ಹ್ಞೂ. ಹೌದಲ್ಲ?
ಹಾಂ, ಇದು ಶತಸಿದ್ಧದ ಮಾತಾ, ಇದು ಇದೇನು ತಾತ್ಕಾಲಿಕ ಹೇಳೋದಲ್ಲ.
ಅಂದ್ರೆ ಇಲ್ಲಿ ಬಂಗಾರ ಮುಟ್ಟಿದ್ರೆ ಮುಗಿದೋಯ್ತು.
ಹೌದು ಹೌದು ಹೌದು, ಅದಕ್ಕೆ ಬೆನ್ನು ಹತ್ತಬಾರ್ದು.
ಹ್ಞೂ
ಈಗ ಅದೇನು ಚಿಕ್ಕತಿ ಮತ್ತು ಇಷ್ಟೆಲ್ಲ ಊರಾಗ ಖ್ಯಾತಿ ಎದ್ದು ಬಿಡ್ತೀವಿ, ಊರು ತುಂಬ ಅಲ್ಲ ಜಗತ್ತಿನ ತುಂಬ ಖ್ಯಾತಿ ಎತ್ತೀವಿ.
ಹ್ಞೂ.
ಅವರ ಅದನ್ನು ಮುಚ್ಚಿಟ್ಕೊಂಡಿದ್ರೆ ಇನ್ನೂ ಹೇಳ್ಬೇಕಂದ್ರೆ ನಿಮ್ಗೆ ಅಲ್ಲಿ ಅಲ್ಲೆಲ್ಲರೂ ನೋಡಕ್ಕೆ ತೊಕ್ಕೊಂಡಾರ.
ಈಗ ಈಗ ನಿನ್ನೆ ಸಿಕ್ಕಂಥ ಬಂಗಾರ ಅವ್ರು ಸರ್ಕಾರಕ್ಕೆ ಕೊಟ್ಟದ್ದೇ ಒಳ್ಳೇದಂತೀರೇನು?
ಅದು ಅವ್ರ ಅದೃಷ್ಟ ನೋಡಿರಿ ಸರ್ ಅದು. ಹಾಂ, ಚಲೋದಕ್ಕೆ ಆಗ್ಬೋದು, ಕೆಟ್ಟನೂ ಆಗ್ಬೋದು ಅದು. ಅದೇನು ಮನ್ಯಾಗ ಹುಡುಗರು ಶಾಣೆ ಆಗಿದ್ರೆ ಅದನ್ನು ದಕ್ಕಿಸ್ಕೊಂತಿದ್ದ ಪಾಪ. ಅದು ಗೊತ್ತಿಲ್ಲಕ್ಕೆ ತೋರಿಸೈತಿ, ತೋರಿಸಿದ್ರು ಅವ್ರಿಗೆ ಚಲೋನ ಆಗ್ಬೇಕದ ಪಾಪ. ಈಗ ನಮ್ಮ ಪಾಟೀಲ್ರಿಗೆ ಹೇಳಿ.
ನೀವು ಹೇಳಿದ್ರಿ ಇಲ್ಲಿದೆಲ್ಲ ಸಿಕ್ಕಂತ ತೊಗೊಂಡವ್ರು ಯಾರ ಮನೆ ಉದ್ಧಾರ ಆಗಿಲ್ಲ, ಚಲೋ ಆಗಿಲ್ಲ ಅಂತ.
ಹೌದು ಹೌದು,
ಮತ್ತು ಆ ದೃಷ್ಟಿಯಿಂದ ನೋಡಿದ್ರೆ ಈ ಕುಟುಂಬ ಸರ್ಕಾರಕ್ಕೆ ಒಪ್ಸಿದ್ದೇ ಒಳ್ಳೇದಂತೀರೇನು?
ಒಳ್ಳೇದ.
ಹಾಂ,
ಹ್ಞೂ, ನಮ್ಮ ಪಾಟೀಲ್ರು ಮೊನ್ನೆ ಜನವರಿ 26ಕ್ಕೆ ಸನ್ಮಾನ ಮಾಡಿ ಅವ್ರಿಗೇನಾರ ಒಂದು ಅನುಕೂಲ ಮಾಡೋಣ ಅಂತ ಮಾತು ಕೊಟ್ಟಾರ. ಆ ಪ್ರಕಾರ ನಡ್ಕೊಂಡ್ರೆ ಸಾಕು ಅವರು.
S S okay. ಇದಿಷ್ಟು ಬಸಪ್ಪ ಬಡಿಗೇರವ್ರ ಮಾತು. ಏನು ನಮ್ಮ ಗ್ರಾಮದ ಹೊರವಲಯದಲ್ಲಿ ಈ ಒಂದು ಆ ಪ್ರದೇಶದಲ್ಲಿ ಏನು ಹಾಳಮಣ್ಣದ ಜಮೀನಂತೆ ಅದು.
ಹೌದು.
ಹಾಳಮಣ್ಣದ ಜಮೀನಲ್ಲಿ ಈ ಥರ ಸಿಗ್ತಾ ಅಂದ್ರೆ ಅಲ್ಲಿ ಈ ಹಿಂದೆ ರಾಜ ಮಹಾರಾಜರ ಕಾಲದಲ್ಲಿ ಯುದ್ಧ ಆಗಿರ್ಬೋದು, ಅಲ್ಲಿ ಸಾಕಷ್ಟು ಜನರು ಮಡಿದಿದ್ದಾರೆ. ಹೀಗಾಗಿ ಮಡದಂಥ ಜನರದ ಏನು ಮುತ್ತು ರತ್ನ ಏನು ಬಂಗಾರದ ಇರ್ಬೋದು ಅಂತನ್ನೋ ಅಭಿಪ್ರಾಯ ಅವ್ರು ಹೇಳ್ತಾ ಇದ್ದಾರೆ. ಕ್ಯಾಮ್ರಾಮನ್ ಶಂಭು ಜೊತೆ ಸಂಜೀವ್ ಪಾಂಡ್ರೆ, TV9 Gadag.